ಮಂದಾಕಿನಿ ಸಲಿಲಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಪುಷ್ಪ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಬ್ರಹ್ಮನಿಂದ ನಾರದನಿಗೆ ಹೇಳಲ್ಪಟ್ಟಂತಹ ಶ್ರೀಮತ್ ಶ್ರೀ ಶಿವಪುರಾಣ ಅಂತರ್ಗತವಾದ ಕತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಸನತ್ಕುಮಾರರು ವ್ಯಾಸ ಮಹರ್ಷಿಗಳಿಗೆ, ವ್ಯಾಸ ಮಹರ್ಷಿಗಳು ತಮ್ಮ ಶಿಷ್ಯರಿಗೆ ಬೋಧಿಸಿದಂತಹ ಈ ಕಥೆಯನ್ನು ಭೂಮಿಯಲ್ಲಿ ಶೌನಕಾದಿ ಮುನಿಗಳು ಪ್ರಚಾರ ಮಾಡುತ್ತಾರೆ. ಶಿವಪುರಾಣದಲ್ಲಿ ಬರುವಂತಹ ಬಾಣಾಸುರನ ವಿಚಾರವನ್ನು, ಕಥೆಗಳನ್ನು ನಾವು ಕೇಳೋಣ. ಶಿವಕೃಪೆಗೆ ಪಾತ್ರನಾದ ಬಾಣಾಸುರನು ಕೃಷ್ಣನೊಡನೆ ಯುದ್ಧ ಮಾಡಿದ ಇತಿಹಾಸವನ್ನು ನೀವು ಕೇಳಿ ಎಂಬುದಾಗಿ ಸನತ್ಕುಮಾರರು ವ್ಯಾಸರಿಗೆ ಕಥೆಯನ್ನು ಹೇಳಲಾರಂಭಿಸುತ್ತಾರೆ. ಕಶ್ಯಪ್ಪನಿಂದ ಸೃಷ್ಟಿಯ ವರ್ಧನೆಯಾಯಿತು. ಕಶ್ಯಪ್ಪನ ಪತ್ನಿ ತಿಥಿಯಿಂದ ಹಿರಣ್ಯಾಕ್ಷ, ಹಿರಣ್ಯಕಶಿಪು ದೈತ್ಯರು ಜನ್ಮಿಸಿದರು. ಹಿರಣ್ಯಕಶಿಪುವಿನ ಮಗ ಪ್ರಹ್ಲಾದನ್, ಅವ ಮಹಾವಿಷ್ಣು ಭಕ್ತ. ಅವನು ತಂದೆಯು ಅವನನ್ನು ನಾಶಪಡಿಸುವುದರಲ್ಲಿ ಅಸಮರ್ಥನಾದನು. ಈ ಪ್ರಹ್ಲಾದನ ಮಗ ವಿರೋಚನನು ಮಹಾದಾನಿಯಾಗಿದ್ದನು. ಇಂದ್ರನು ಬ್ರಾಹ್ಮಣ ರೂಪದಿಂದ ಅವನ ಶಿರಸ್ಸನ್ನು ದಾನ ಬೇಡಲು ವಿರೋಚನನು ತನ್ನ ಶಿರಸ್ಸನ್ನೇ ನೀಡಿದನು. ಬಲಿಯು ಆ ವಿರೋಚನನ ಮಗನು. ಆ ಬಲಿಯಾದರೂ ತಂದೆಯಂತೆ ದಾನಿಯು. ಅವನು ವಾಮನನಾಗಿ ಬಂದ ವಿಷ್ಣುವಿಗೆ ಇಡೀ ಪೃಥ್ವಿಯನ್ನೇ ದಾನ ಕೊಟ್ಟನು. ಈ ಬಲಿಚಕ್ರವರ್ತಿಯ ಮಗನೇ ಶಿವಭಕ್ತನಾದ ಬಾಣಾಸುರ. ಅವನು ಶೋಣಿತ ನಗರದಲ್ಲಿ ರಾಜ್ಯವಾಳುತ್ತಿದ್ದನು. ಎಲ್ಲ ದೇವತೆಗಳು ಅವನ ದಾಸಾನುದಾಸರಾಗಿದ್ದರು. ಈತನು ಶಂಕರನಿಂದ ತಾನು ಗಣನಾಗಿ ಶಂಕರನಲ್ಲಿಯೇ ವಾಸವಾಗಿರುವ ಒಂದು ವರವನ್ನು ಪಡೆದನು. ಈ ಬಾಣಾಸುರನ ಮಗಳೇ ಉಷೆ. ಆಕೆಯ ಚರಿತ್ರೆಯು, ಒಂದು ಸಮಯದಲ್ಲಿ ಶಿವನು ಬಾಣಾಸುರನ ನಗರದ ಮುಂದೆ ಹರಿದಿರುವ ನದಿಗೆ ಹೋದನು. ಆ ನದಿಯಲ್ಲಿ ದೇವದೈತ್ಯರೊಡನೆ ಕ್ರೀಡಿಸ ಹತ್ತಿದನು. ಆಗ ಗಂಧರ್ವರು, ಅಪ್ಸರೆಯರು ಮುಂತಾಗಿ ಎಲ್ಲರೂ ಶಿವನ ಜಲಕ್ರೀಡೆಯನ್ನು ನೋಡಿ ಧನ್ಯತೆ ಪಡೆದರು. ಹೀಗೆ ಜಲಕ್ರೀಡೆಯಲ್ಲಿ ಅತ್ಯಂತ ಮಗ್ನನಾಗಿದ್ದ ಶಿವನು ತನ್ನೊಡನೆ ಕ್ರೀಡೆಗೆಂದು ಬಂದ ನಂದಿಯನ್ನು ಕೈಲಾಸಕ್ಕೆ ಕಳಿಸಿ ಪಾರ್ವತಿಯನ್ನು ಕರೆತರಲು ಹೇಳಿದನು. ಆಕೆ ಬರುವುದಕ್ಕೆ ಅವಕಾಶವಾಯಿತು. ಶಿವನು ಆಕೆ ಬರುವ ಮಾರ್ಗ ನಿರೀಕ್ಷಿಸುತ್ತಲೇ ಜಲಕ್ರೀಡೆಯನ್ನು ಆಡುತ್ತಿದ್ದನು. ಶಿವನ ಜಲಕ್ರೀಡೆ ನೋಡುವುದಕ್ಕೆ ಬಂದಿದ್ದ ಅಪ್ಸರೆಯರು ಪಾರ್ವತಿ ಬರುವ ದಾರಿಯನ್ನು ನೋಡುತ್ತಿದ್ದ ಶಿವನ ಉತ್ಕಂಠತೆ ಹೊಂದಿ ತಮ್ಮೊಳಗೆ ವಿಚಾರ ಮಾಡಹತ್ತಿದರು. ಶಿವನೊಡನೆ ಮೊದಲು ಹೋಗಿ ಜಲಕ್ರೀಡೆಯಾಡುವವಳನ್ನೇ ಅವನು ತನ್ನ ರಾಣಿಯನ್ನಾಗಿ ಮಾಡಿಕೊಳ್ಳುವನು ಎಂದು ಅಪ್ಸರೆಯರು ತಿಳಿಸಿದರು. ಆಗ ಬಾಣಾಸುರನ ಮಗಳು ಉಷೆ ಎಂಬವಳು ಕ್ರೀಡೆಯಾಡುತ್ತಿದ್ದ ಶಿವನ ಹತ್ತಿರ ಪಾರ್ವತಿಯ ವೇಷದಿಂದ ಹೋಗಿ ಅವನನ್ನು ಸ್ಪರ್ಶ ಮಾಡಲು ಪ್ರಯತ್ನಿಸಿದಳು. ಅಷ್ಟರಲ್ಲಿ ಪಾರ್ವತಿಯು ಅಲ್ಲಿಗೆ ಬಂದಳು. ಆಕೆ ಉಷೆಯ ಭಾವವನ್ನು ತಿಳಿದಳು ಹಾಗೂ ಉಷೆಯನ್ನು ಕುರಿತು, ನೀನು ನನ್ನ ರೂಪಧಾರಣೆಯನ್ನು ಏಕೆ ಮಾಡಿರುವೆ? ಇನ್ನು ನೀನು ಕಾರ್ತಿಕ ಮಾಸದಲ್ಲಿ ಋತುಧರ್ಮಿಯಾಗುವಿ ಮತ್ತು ವೈಶಾಖ ಶುಕ್ಲ ದ್ವಾದಶಿಯ ರಾತ್ರಿಯಲ್ಲಿ ನೀನು ಮಲಗಿದ ಸಮಯದಲ್ಲಿ ಪೂರ್ವರಾತ್ರಿ ಕಳೆದ ವೇಳೆಗೆ ಯಾವನು ನಿನ್ನೊಡನೆ ಭೋಗಿಸುವನೋ ನೀನು ಅವನ ಪತ್ನಿಯಾಗುವಿ. ನೀನು ಬಾಲ್ಯದಿಂದಲೂ ವಿಷ್ಣು ಭಕ್ತೆಯಾಗಿರುವಿ, ಆದ್ದರಿಂದ ಹಾಗೆಯೇ ನೀನಾಗುವಿ ಎಂದು ಪಾರ್ವತಿಯು ಉಷೆಗೆ ಶಾಪ ನೀಡಿ ಶಿವನೊಡನೆ ಜಲಕ್ರೀಡೆಗೆ ಹೋದಳು. ಒಂದು ಸಮಯದಲ್ಲಿ ಬಾಣಾಸುರನು ತಾಂಡವ ನೃತ್ಯ ಮಾಡಿ ಶಿವನನ್ನು ಸಂತುಷ್ಟಗೊಳಿಸಿದನು. ಶಿವನು ತನಗೆ ಪ್ರಸನ್ನನಾದುದನ್ನು ನೋಡಿ ಬಾಣಾಸುರನು, ಮಹಾದೇವ, ನೀನು ನನಗೆ ಸಾವಿರ ಭುಜಗಳನ್ನು ದಯಪಾಲಿಸಿರುವೆ. ಆದರೆ ಇಷ್ಟೆಲ್ಲ ಭುಜಗಳಿಂದ ನನಗೆ ಉಪಯೋಗವಿಲ್ಲದಾಗಿದೆ. ನಾನು ಈ ಭುಜಗಳಿಂದ ದಿಗ್ಗಜಗಳ ಮೇಲೆ ಸಾಗಿ ಹೋದೆನು. ಅವು ಹೆದರಿ ನನ್ನ ಕೂಡ ಯುದ್ಧ ಮಾಡಲಿಲ್ಲ. ಅವುಗಳಂತೆ ಪರ್ವತಗಳು ಯುದ್ಧ ಮಾಡದೆ ಹೋದವು. ದಿಕ್ಪಾಲಕರು ಯುದ್ಧಕ್ಕೆ ಬರುತ್ತಿಲ್ಲ. ಅಂದ ಮೇಲೆ ಯುದ್ಧವಿಲ್ಲದೆ ಇಷ್ಟು ಭುಜಗಳ ಉಪಯೋಗವೇನು? ನನ್ನೊಡನೆ ಕಾದುವ ವೀರನನ್ನು ಕಾದುವ ಸಮಯವನ್ನು ನನಗೆ ಒದಗಿಸಿಕೊಡು ಎಂದೆನ್ನಲು ಶಿವನು ನಗುತ್ತಾ, ನೀನು ಅಹಂಕಾರಿಯಾಗಿರುವೆ, ಆದ್ದರಿಂದ ನಿನಗೆ ಧಿಕ್ಕಾರ. ಬಲಿಯ ವಂಶಜನಾದ ನಿನಗೆ ಈ ಮಾತು ಯೋಗ್ಯವಲ್ಲ. ತೀವ್ರದಲ್ಲೇ ಈ ನಿನ್ನ ಸು ಸೊಕ್ಕು ಸೂರೆಯಾಗುವುದು. ನನ್ನಂಥ ಬಲಿಷ್ಠನೊಡನೆ ನಿನ್ನ ಯುದ್ಧವಾಗುವುದು ನಿಶ್ಚಯವು. ಆಗ ನಿನ್ನ ಭುಜಗಳು ಕತ್ತರಿಸಿ ಬೀಳುವವು. ನಿನ್ನ ಶಸ್ತ್ರಾಗಾರದಲ್ಲಿ ವಾಯುವಿನ ಉತ್ಪಾತ ತೋರಿದಾಗ ಭಯಂಕರ ಸಮಯ ಬಂತೆಂದು ತಿಳಿ. ಶಿವನ ಹೇಳಿಕೆಯನ್ನು ಕೇಳಿ ಬಾಣಾಸುರನು ಮತ್ತೆ ತನ್ನ ಮನೆಗೆ ಬಂದನು. ಮಂತ್ರಿ ಕುಂಭಾಂಡನಿಗೆ ಎಲ್ಲ ಸಂಗತಿಗಳನ್ನು ಹೇಳಿದನು ಹಾಗೂ ಯುದ್ಧ ಒದಗುವ ಸಮಯವನ್ನು ನೋಡಹತ್ತಿದನು. ಅನಂತರ ಒಂದು ದಿವಸ ಆ ಬಾಣಾಸುರನ ಧ್ವಜವು ಒಮ್ಮೆಲೆ ಮುರಿದು ಬಿದ್ದಿತು. ಅದನ್ನು ಕಂಡು ಹರ್ಷಿತನಾಗಿ ಬಾಣಾಸುರನು ಆಗಲೇ ಅವನಲ್ಲಿ ಯುದ್ಧ ಸ್ಫೂರ್ತಿಯು ಅನಾವರಣವಾಯಿತು. ಈ ನನ್ನ ಸಹಸ್ರ ಬಾಹುಗಳನ್ನು ತೆರೆಯುವವರು ಯಾರು? ಅವನನ್ನು ನಾನು ಸ್ವಾಗತಿಸುವೆನು ಎಂದು ತನ್ನಲ್ಲಿ ವಿಚಾರ ಮಾಡುತ್ತಾ ನಿಂತಿರುವಾಗ ಶಿವನಿಂದ ಪ್ರೇರಿತನಾಗಿ ಕಾಲನು ಬಾಣಾಸುರನ ಪುತ್ರಿ ಉಷೆಯ ಸುಂದರ ವೇಷದಿಂದ ನಿಂತಿರುವಲ್ಲಿಗೆ ಹೋದನು. ಆಗ ವೈಶಾಖ ಮಾಸ ರಾತ್ರಿಯಲ್ಲಿ ಅವಳು ವಿಷ್ಣು ಪೂಜೆ ಮಾಡಿ ಸ್ತ್ರೀ ಭಾವದಿಂದ ಗುಪ್ತ ಅಂತಃಕರಣ ಅಂತಃಪುರದಲ್ಲಿ ಮಲಗಿದ್ದಳು. ಆಗ ಪಾರ್ವತಿಯು ಕೃಷ್ಣನ ಮೊಮ್ಮಗ ಅನಿರುದ್ಧನನ್ನು ತನ್ನ ಮಾಯೆಯಿಂದ ಪ್ರೇರೇಪಿಸಿ ಅನಾಥಳಂತೆ ಮಲಗಿರುವ ಉಷೆಯ ಮಂದಿರಕ್ಕೆ ಕಳುಹಿಸಿದಳು. ಅನಿರುದ್ಧನು ಅವಳನ್ನು ಭೋಗಿಸಿ ದ್ವಾರಕೆಗೆ ಹಿಂತಿರುಗಿದನು. ಆಗ ಉಷೆಯು ತಾನು ದೂಷಿತಳಾದೆನು ಎಂದು ತನ್ನ ಸಖಿಯರಿಗೆ ಹೇಳಿ ಶರೀರ ತ್ಯಾಗ ಮಾಡಲು ಹೊರಟಳು. ಆಗ ಮಂತ್ರಿ ಕುಂಭಾಂಡನ ಮಗಳು ಚಿತ್ರಲೇಖೆಯು ಉಷೆಯನ್ನು ತಡೆದು ಅವಳಿಂದ ಎಲ್ಲ ವರ್ತಮಾನ ತಿಳಿದುಕೊಂಡಳು. ಆಕೆ ಚಿತ್ರಬರಹದಲ್ಲಿ ಕುಶಲಳು. ಒಂದು ವಸ್ತ್ರದ ಮೇಲೆ ಪ್ರದ್ಯುಮ್ನನ ಚಿತ್ರ ಬರೆದು ಆಕೆಗೆ ತೋರಿಸಿದಳು. ಆಗ ಇವನನ್ನೇ ಹೋಲುವ ಹುಡುಗ ಎನ್ನಲು ಆಕೆ ಮತ್ತೆ ಅನಿರುದ್ಧನ ಚಿತ್ರವನ್ನು ಬರೆಯುತ್ತಾಳೆ. ಅನಿರುದ್ಧನ ಆ ಚಿತ್ರವನ್ನು ನೋಡಿ ಉಷೆ ತಲೆ ತಗ್ಗಿಸಿದಳು. ಅವಳು, ಚಿತ್ರಲೇಖೆ, ಇವನೇ ರಾತ್ರಿಯಲ್ಲಿ ನನ್ನ ಮನಸ್ಸು ಹರಣ ಮಾಡಿದವನು ಎಂದಳು. ಆಗ ಚಿತ್ರಲೇಖೆಯು ಅವನ ನಾಮ ವಂಶ ಕುಲಾದಿಗಳನ್ನು ಆಕೆಗೆ ಹೇಳಿದಳು. ಅದನ್ನು ಕೇಳಿ ಉಷೆಯು ಮುಗ್ಧಳಾದಳು ಹಾಗೂ ಅವನನ್ನು ಕರೆತರಬೇಕೆಂದು ತನ್ನ ಸಖಿ ಚಿತ್ರಲೇಖೆಗೆ ಹೇಳುತ್ತಾಳೆ. ಚಿತ್ರಲೇಖೆಗೆ ಮನೋಗತಿಯ ಗಮನವು ಸಾಧ್ಯವಾಗಿದ್ದಿತು. ಆ ಯೋಗಿನಿಯ ಜ್ಯೇಷ್ಠ ವದ್ಯ ಚತುರ್ದಶಿಯ ದಿನ ದ್ವಾರಕೆಗೆ ಹೋದಳು. ಆಗ ಅನಿರುದ್ಧನು ಅಂತಃಪುರದ ಉದ್ಯಾನದಲ್ಲಿ ಮಾಧವೀಲತೆಯ ಮದಿರೆಯನ್ನು ಪ್ರಾಶನ ಮಾಡಿ ಬಿದ್ದಿದ್ದನು. ಆಗ ಚಿತ್ರಲೇಖೆಯು ತಾವಾಸ ಯೋಗದಿಂದ ಅಲ್ಲಿ ಕತ್ತಲೆಯನ್ನುಂಟು ಮಾಡಿ ಆ ಅನಿರುದ್ಧನ ಸಹಿತವಾಗಿ ಅವನು ಮಲಗಿದ ಮಂಚವನ್ನೇ ತನ್ನ ತಲೆಯ ಮೇಲೆ ಹೊತ್ತು ತಂದಳು. ಅರೆ ಕ್ಷಣದಲ್ಲಿ ಶೋಣಿತಾಪುರಕ್ಕೆ ಬಂದು ಬಿಟ್ಟಳು. ಉಷೆಯು ಚಕಿತಳಾಗಿ ಅನಿರುದ್ಧನೊಡನೆ ಕಾಮಕ್ರೀಡೆ ಮಾಡಹತ್ತಿದಳು. ಆಕೆ ಕ್ರೀಡೆಗೆ ಆರಂಭಿಸಿದುದು ಎಲ್ಲರಿಗೂ ಗೊತ್ತಾಗಿತ್ತು. ಬಾಗಿಲು ಕಾಯುತ್ತಿದ್ದ ದ್ವಾರಪಾಲಕನು ಬಾಣಾಸುರನಿಗೆ ಉಷೆಯ ಈ ವೃತ್ತಾಂತವನ್ನು ತಿಳಿಸಿದನು. ತನ್ನ ಮಗಳು ಸಂಬಂಧದಲ್ಲಿ ಉದ್ಭೂತವಾದ ವಾಕ್ಯಗಳನ್ನು ಕೇಳಿ ಬಾಣಾಸುರನಿಗೆ ಬಲು ಆಶ್ಚರ್ಯವಾಯಿತು ಮತ್ತು ಸಿಟ್ಟು ಕೂಡ ಬಂದಿತು. ಆಗಲೇ ಮಗಳ ಮಂದಿರಕ್ಕೆ ಹೊರಟನು. ಅಲ್ಲಿರುವ ದಿವ್ಯ ಚೆಲುವ ಅನಿರುದ್ಧನನ್ನು ಭೀಕರ ಸಿಟ್ಟಿನಿಂದ ಬಾಣನು ನೋಡಿದನು. ಅವನನ್ನು ಕುರಿತು, ಮೂರ್ಖನೇ, ನೀನು ನನ್ನ ಮಗಳ ಮೇಲೆ ಬಲಾತ್ಕಾರ ಯಾಕೆ ಮಾಡಿದಿ ಎಂದು ನುಡಿದು ಆಗಲೇ ಹತ್ತು ಸಾವಿರ ಸೈನಿಕರಿಗೆ ಆ ದುಷ್ಟ ಅನಿರುದ್ಧನನ್ನು ಬಂಧಿಸಿ ನನ್ನೆದುರು ನಿಲ್ಲಿಸಿ ಎಂದು ಅಪ್ಪಣೆ ಮಾಡಿದನು. ಕೂಡಲೇ ಆ ಸೈನ್ಯವೆಲ್ಲ ಅನಿರುದ್ಧನನ್ನು ಮುತ್ತಿತು. ಕೂಡಲೇ ಅನಿರುದ್ಧನು ತನ್ನ ವಿಕಟವಾದ ಪರಿಘದಿಂದ ಸಜ್ಜಾಗಿ ಹೊರಬಿದ್ದ ಆ ಸೇನೆಯನ್ನೆಲ್ಲ ಸದೆದು ಮತ್ತೆ ಉಷೆಯ ಅಂತಃಪುರಕ್ಕೆ ಬಂದನು. ನಂತರ ಬಾಣನ ಅಪ್ಪಣೆಯಂತೆ ಅವನ ಮಂತ್ರಿ ಕುಂಭಾಂಡನು ಅನಿರುದ್ಧನೊಡನೆ ಹೋರಾಟ ಮಾಡಲು ಬಂದನು. ಅನಿರುದ್ಧನು ಅವನೊಡನೆ ಬಂದಿದ್ದ ಆನೆ ಮೊದಲಾದ ಚತುರ್ಬಲವನ್ನು ಸಂಹರಿಸಿದನು. ನಂತರ ಬಾಣನೇ ಸ್ವತಃ ಅಶ್ವಾರೋಹಿಯಾಗಿ ಅನಿರುದ್ಧನೊಡನೆ ಯುದ್ಧಕ್ಕೆ ನಿಂತನು. ಕಪಟ ಬಳಸಿ ಹೋರಾಡಿದನು. ನಾಗಪಾಶದಿಂದ ಅವನನ್ನು ಬಿಗಿದನು. ಬಂದೀವಾಸದಲ್ಲಿ ಚೆಲ್ಲಿದನು. ಕಡೆಗೆ ಅನಿರುದ್ಧನ ಶಿರಸ್ಸನ್ನು ಹೊಡೆ ಎಂದು ತನ್ನ ಸಾರಥಿಗೆ ಆಜ್ಞೆ ಮಾಡಿದನು. ಹಾಗೂ ನನ್ನ ಕುಲಕ್ಕೆ ದೋಷ ಹಚ್ಚಿದ ಇವನನ್ನು ಚೂರು ಚೂರು ಮಾಡಿ ರಾಕ್ಷಸರಿಗೆ ಹಂಚಿರಿ ಅಥವಾ ಬಾವಿಯಲ್ಲಿ ಚೆಲ್ಲಿರಿ, ಇವನು ವಧೆಗೆ ಯೋಗ್ಯನು ಇತ್ಯಾದಿಯಾಗಿ ಹೇಳುತ್ತಾ ಮಂತ್ರಿಯನ್ನು ನೋಡಿದನು. ಆಗ ಮಂತ್ರಿ ಕುಂಭಾಂಡನು ಅವನಿಗೆ ಅನಿರುದ್ಧನ ಪುರುಷಾರ್ಥವನ್ನು ಹೇಳಿ ಅನಿರುದ್ಧನನ್ನು ವಧೆ ಮಾಡುವ ಅವನ ನಿಶ್ಚಯವನ್ನು ಹಿಂದಿರುಗಿಸಿದನು. ಮತ್ತು ಆ ಮಂತ್ರಿಯು ನೀನು ಬಾಣಾಸುರನಿಗೆ ಶರಣು ಹೋಗು ಎಂದು ಬೋಧಿಸಿದನು. ಅನಿರುದ್ಧನು ಮಂತ್ರಿಯ ಉಪದೇಶವನ್ನು ಅಲ್ಲಗಳೆದನು. ಆಗ ಆ ಮಂತ್ರಿಯು ಅನಿರುದ್ಧನ ಮೇಲೆ ಸಿಟ್ಟಾದನು. ಅಷ್ಟರಲ್ಲಿ ಆಕಾಶವಾಣಿಯೊಂದು ಉಚ್ಚಸ್ವರದಿಂದ, ಬಾಣಾಸುರನೇ, ನೀನು ಶಿವಭಕ್ತನಾದ್ದರಿಂದ ಈ ಪ್ರಕಾರ ಸಿಟ್ಟಿಗೆ ಆಶ್ರಯ ಕೊಡಬಾರದು. ಶಿವನು ಸರ್ವೇಶ್ವರನು, ಅವನು ಚರಾಚರಕ್ಕೆಲ್ಲ ಒಡೆಯನು, ಸರ್ವಾಂತರ್ಯಾಮಿ, ವಿಕಾರರಹಿತನು, ನಾಶವಂತೂ ಅವನಿಗೆ ಇಲ್ಲೇ ಇಲ್ಲ. ಅವನು ಮಾಯಾಧಿಪನು, ನಿರ್ಗುಣನೂ ಆಗಿರುವನು. ಈ ಪ್ರಕಾರ ಉಚ್ಚರಿಸಿದ ಆಕಾಶವಾಣಿಯನ್ನು ಕೇಳಿ ಬಾಣನು ಅನಿರುದ್ಧನ ವಧೆಯನ್ನು ಬಿಟ್ಟು ಇನ್ನಷ್ಟು ಘೋರವಾದ ಬಂದಿಯಲ್ಲಿ ಹಾಕಿಸಿದನು. ಪ್ರಿಯಳಾದ ಉಷೆಯಿಂದ ಅಂತರಿಸಿ ಸೆರೆಮನೆಯಲ್ಲಿದ್ದ ಅನಿರುದ್ಧನು ದುರ್ಗಾದೇವಿಯನ್ನು ಸ್ಮರಿಸಿದನು, ಸ್ತುತಿಸಿದನು. ಇದಕ್ಕೆ ಮೆಚ್ಚಿ ಕಾಳಿಯು ಚತುರ್ದಶಿಯ ದಿವಸ ಅವನಿಗೆ ದರ್ಶನ ನೀಡಿದಳು. ಹಾಗೂ ಅವನನ್ನಿಟ್ಟ ಸೆರೆಮನೆಯ ಕೀಲಿಗಳು ಕಳಚಿ ಬಿದ್ದವು, ಬಾಗಿಲು ತೆರೆಯಿತು. ಕೂಡಲೇ ಅನಿರುದ್ಧನು ಶಿವಶಕ್ತಿಯಿಂದ ಮುಕ್ತನಾಗಿ ಉಷೆಯ ಹತ್ತಿರ ಹೋದನು. ಮದಿರೆ ಪ್ರಾಶನ ಮಾಡಿ ಕೆಂಗಣ್ಣಿನಿಂದ ಶೋಭಿಸುತ್ತಾ ಉಷೆಯೊಡನೆ ಪ್ರಥಮ ವಿಹಾರ ಮಾಡಿದನು. ಅನಿರುದ್ಧನು ದ್ವಾರಕೆಯಿಂದ ಕಣ್ಮರೆಯಾದ ಕೂಡಲೇ ಶ್ರೀಕೃಷ್ಣನ ಪತ್ನಿಯರು ಶೋಕಿಸ ಹತ್ತಿದರು. ಸಮಗ್ರ ನಾಲ್ಕು ತಿಂಗಳವರೆಗೆ ಅವರು ದುಃಖದಲ್ಲಿದ್ದರು. ಕೃಷ್ಣನಿಗೆ ಹಿಂದಿನಿಂದ ನಾರದನಿಗೆ ತನ್ನ ಮೊಮ್ಮಗನು ಬಾಣದ ಬಾಣನ ಸೆರೆಯಲ್ಲಿ ಇರುವುದು ಗೊತ್ತಾಯಿತು. ಆಗ ಅವನು ಗರುಡವಾಹನನಾಗಿ ಶೋಣಿತಪುರಕ್ಕೆ ಬಂದನು. ಸಂಗಡ ಯಾದವರೆಲ್ಲರೂ ಬಂದರು. ಒಟ್ಟು ಹನ್ನೆರಡು ಅಕ್ಷೋಹಿಣಿ ಸೈನ್ಯವು ಸಜ್ಜಾಗಿ ಬಾಣನ ಪಟ್ಟಣಕ್ಕೆ ಬಂದು ಇಳಿಯಿತು. ಕೃಷ್ಣನು ಆ ಎಲ್ಲ ಸೈನ್ಯದಿಂದ ನಗರವನ್ನು ಬಿಗಿಯಾಗಿ ಮುತ್ತಿದನು. ತನ್ನ ನಗರಕ್ಕೆ ಕೃಷ್ಣನು ಮುತ್ತಿಗೆ ಹಾಕಿರುವುದನ್ನು ಕೇಳಿ ಬಾಣಾಸುರನು ಅವನೊಡನೆ ಯುದ್ಧಕ್ಕೆ ಸಜ್ಜಾಗಿ ಬಂದನು. ಅವನ ಬೆಂಗಾವಲಿಗೆ ಶಿವನ ತನ್ನ ಗಣವರ್ಗವನ್ನು ಕೂಡಿಕೊಂಡು ಅಲ್ಲಿಗೆ ಬಂದನು. ಕೃಷ್ಣನು ಶಿವನೊಡನೆ, ಪ್ರದ್ಯುಮ್ನನು ಕುಂಭಾಂಡನೊಡನೆ ಇತ್ಯಾದಿ ವೀರಶೂರರು ದ್ವಂದ್ವ ಯುದ್ಧ ನಡೆಸಿದರು. ಹೀಗೆ ಯಾದವ ಹಾಗೂ ಬಾಣನ ಸೈನ್ಯದ ನಡುವೆ ಘೋರ ಸಂಗ್ರಾಮ ನಡೆಯಿತು. ಸ್ವಯಂ ಶಿವನು ಗಂಭೀರ ಶಬ್ದ ಮಾಡುತ್ತಾ ಅಸ್ತ್ರ ಶಸ್ತ್ರಗಳಿಂದ ಯುದ್ಧ ಮಾಡ ಹತ್ತಿದನು. ಅದರಿಂದ ಕೃಷ್ಣನ ಸೇನೆಯೆಲ್ಲ ನಷ್ಟವಾಗ ಹತ್ತಿತು. ಆಗ ಕೃಷ್ಣನು ಶೀತಲಾಸ್ತ್ರವನ್ನು ಶಿವನ ಮೇಲೆ ಬಿಟ್ಟನು. ಅದಕ್ಕೆ ಪ್ರತಿಯಾಗಿ ಶಿವನು ಜ್ವರಾಸ್ತ್ರವನ್ನು ಕೃಷ್ಣನ ಮೇಲೆ ಬಿಟ್ಟನು. ಶಿವಜ್ವರ, ವಿಷ್ಣುಜ್ವರ ಇವೆರಡು ಪರಸ್ಪರ ಯುದ್ಧ ನಡೆಸಿದವು. ಶಿವಜ್ವರದಿಂದ ವಿಷ್ಣುಜ್ವರವು ಸೋತು ಶಿವಸ್ತುತಿ ಮಾಡಿತು. ಆಗ ಶಿವನು ಅದನ್ನು ಬಿಟ್ಟನು. ಅದರಿಂದ ಕೃಷ್ಣನು ಅಂಜಿ ಎಲ್ಲರಿಂದ ಕೂಡಿ ಶಿವಸ್ತುತಿ ಮಾಡ ಹತ್ತಿದನು. ಆಗ ಕೃಷ್ಣನು, ನಾನು ಬಾಣಾಸುರನ ಭುಜಗಳನ್ನು ಕತ್ತರಿಸುವುದಕ್ಕೆ ಬಂದಿರುವೆನು, ನೀವು ಈ ರಣಭೂಮಿಯಿಂದ ಹಿಂತಿರುಗಿ ಹೋಗಿರಿ. ಇದರಿಂದ ನೀವು ಬಾಣನಿಗೆ ಕೊಟ್ಟ ಶಾಪವು ವ್ಯರ್ಥವಾಗುವುದಿಲ್ಲ. ನೀವು ನನಗೆ ಬಾಣಾಸುರನನ್ನು ಹೊಡೆಯುವುದಕ್ಕೆ ಅಪ್ಪಣೆ ಕೊಡಿರಿ ಎಂದು ಶಿವನನ್ನು ಕೇಳಿದನು. ಶಿವನು ಕೃಷ್ಣನನ್ನು ಕುರಿತು, ಕೃಷ್ಣನೇ, ನೀನು ಹೇಳುವುದು ಸತ್ಯವಿದೆ. ನಾನು ಬಾಣನಿಗೆ ಶಾಪ ಕೊಟ್ಟಿದ್ದು ನಿಜವು. ನೀನು ಅವನನ್ನು ಹೊಡೆ. ಆದರೆ ಬಾಣನು ನನ್ನ ಭಕ್ತನು, ನಾನು ಭಕ್ತವತ್ಸಲ. ಬಾಣನನ್ನು ಹೊಡೆಯುವುದನ್ನು ನಾನು ನೋಡಲಾರೆ. ನೀನು ಮೊದಲು ಜೃಂಭಾಸ್ತ್ರದಿಂದ ನನ್ನನ್ನು ಮೋಹಗೊಳಿಸು, ಹಿಂದಿನಿಂದ ನಿನ್ನ ಕಾರ್ಯ ಸಾಧಿಸು ಎಂದು ಹೇಳಿದ ಕೂಡಲೇ ಶಿವನ ಮೇಲೆ ಕೃಷ್ಣನು ಬಾಣಗಳನ್ನು ಸುರಿಸ ಹತ್ತಿದನು. ಅವನು ಮೂರ್ಛೆ ಹೋಗುವಂತೆ ಬಾಣ ಪ್ರಯೋಗಿಸಿದನು. ಹೀಗೆ ಶಿವನು ಮೂರ್ಛೆ ಹೊಂದಿದ ಸ್ಥಿತಿಯಲ್ಲಿರುವಾಗಲೇ ಕೃಷ್ಣನು ಬಾಣಾಸುರನ ಸಹಸ್ರ ಬಾಹುಗಳನ್ನು ಕತ್ತರಿಸಿಬಿಟ್ಟನು. ಶಿವನು ತನ್ನೊಂದು ಒಟ್ಟಿಗೆ ಇದ್ದವನು ರಣಭೂಮಿಯಲ್ಲಿ ಮೂರ್ಛಿತನಾಗಿ ಬೀಳಲು ದೈತ್ಯರಾಜ ಬಾಣನು ಸ್ವತಃ ಕೃಷ್ಣನ ಮೇಲೆ ಹೋರಾಡ ಹತ್ತಿದನು. ಕೃಷ್ಣನು ಕುದುರೆಯ ಮೇಲೇರಿ ಬಂದ ಬಾಣಾಸುರನನ್ನು ಶಾಂಘ ಧನುವಿಗೆ ಬಾಣವೇರಿಸಿ ಹೊಡೆದನು. ಬಾಣಾಸುರನು ಆ ಬಾಣವನ್ನು ತನ್ನ ಕಡೆಗೆ ಬರಗೊಡಲಿಲ್ಲ, ಮಧ್ಯದಲ್ಲಿಯೇ ತುಂಡರಿಸಿದನು. ತಾನು ಸುತ್ತೂ ಕಡೆಯಿಂದ ಕೃಷ್ಣನ ಸೈನ್ಯದ ಮೇಲೆ ಬಾಣ ಸುರಿಸಿ ಎಲ್ಲ ಯಾದವರನ್ನು ಮೂರ್ಛೆಗೊಳಿಸಿದನು. ಬಳಿಕ ಬಲರಾಮಾದಿ ಯಾದವ ವೀರರು ವ್ಯಾಕುಲತೆ ಹೊಂದಿ ಬಾಣಾಸುರನ ವೀರರನ್ನು ಹೊಡೆದರು. ಗರುಡನು ತನ್ನ ರೆಕ್ಕೆಗಳಿಂದ ಎಷ್ಟೋ ದೈತ್ಯರನ್ನು ನೆಲಕ್ಕುರುಳಿಸಿದನು. ಬಾಣನು ಕೃಷ್ಣ ಮೊದಲಾದವರ ಮೇಲೆ ಎಣಿಸೆಣಿಸಿ ಅಸಂಖ್ಯ ಬಾಣಗಳನ್ನು ಪ್ರಯೋಗಿಸಿದನು. ಅದನ್ನು ನೋಡಿ ಕೃಷ್ಣನು ಸಿಟ್ಟಾಗಿ ಪ್ರಚಂಡ ಬಾಣ ಬಿಟ್ಟನು. ದೈತ್ಯರಾಜನು ಯಾದವರ ಮೇಲೆ ಗದೆಯನ್ನು ಪ್ರಯೋಗಿಸಿ ಹತ್ತಿದನು. ಶಿವಸೈನ್ಯವು ಮೂರ್ಛೆಯಿಂದ ತಿಳಿದೆದ್ದಿತು. ಅಷ್ಟರಲ್ಲಿಯೇ ಕೃಷ್ಣನು ದೈತ್ಯರಾಜನ ಭುಜಗಳನ್ನು ಕತ್ತರಿಸುವುದಕ್ಕೆ ಪ್ರಾರಂಭಿಸಿದನು. ಅವನಿಗೆ ಶ್ರೇಷ್ಠವಾದ ನಾಲ್ಕು ಕೈಗಳನ್ನು ಬಿಟ್ಟು ಉಳಿದೆಲ್ಲ ಕೈಗಳನ್ನು ಕತ್ತರಿಸಿ ಹಾಕಿದನು. ಹಿಂದಿನಿಂದ ತನ್ನ ಸುದರ್ಶನ ಚಕ್ರದಿಂದ ಬಾಣಾಸುರನ ಶಿರಸ್ಸನ್ನೇ ಕೆಳಗಿಳಿಸಲು ಹಾತೊರೆಯ ಹತ್ತಿದನು. ಆಗ ಶಿವನು ಅವನನ್ನು ತನ್ನ ಆಜ್ಞೆಯಿಂದ ಪ್ರತಿಬಂಧಿಸಿದನು. ಹಾಗೂ ಕೃಷ್ಣ ಬಾಣಾಸುರರ ನಡುವೆ ಸ್ನೇಹವನ್ನುಂಟು ಮಾಡಿದನು. ನಂತರ ಬಾಣಾಸುರನು ಕೃಷ್ಣನನ್ನು ತನ್ನ ಅಂತಃಪುರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ತನ್ನ ಮಗಳು ಉಷೆಯನ್ನು ಅನಿರುದ್ಧನಿಗೆ ಕೃಷ್ಣನ ಸಮಕ್ಷಮವೇ ಪಾಣಿಗ್ರಹಣ ಮಾಡಿಸಿಬಿಟ್ಟನು. ಹಲವು ರತ್ನಾದಿಗಳನ್ನು ಬಾಣಾಸುರನು ಅವರಿಗೆ ದಾನವಾಗಿ ನೀಡಿದನು. ಬಳಿಕ ಅವರನ್ನೆಲ್ಲರನ್ನು ದ್ವಾರಕೆಗೆ ಬೀಳ್ಗೊಟ್ಟನು. ನಂತರ ಶ್ರೀಕೃಷ್ಣನು ತನ್ನ ಮೊಮ್ಮಗ ಅನಿರುದ್ಧ ಹಾಗೂ ಅವನ ಪತ್ನಿ ಉಷೆ ಇವರಿಂದ ಹಾಗೂ ತನ್ನ ಪರಿವಾರದಿಂದ ಕೂಡಿ ದ್ವಾರಕೆಗೆ ಹಿಂತಿರುಗಿದನು. ದ್ವಾರಕೆಯಲ್ಲಿ ಬಹಳ ಸಂಭ್ರಮೋತ್ಸವಗಳು ಜರುಗಿತು ಎಂಬುದಾಗಿ ಸನತ್ಕುಮಾರರು ವ್ಯಾಸ ಮಹರ್ಷಿಗಳಿಗೆ ಹೇಳುತ್ತಾರೆ. ನಮಸ್ಕಾರ. ಮತ್ತೆ ಇನ್ನಷ್ಟು ಶಿವಚರಿತ್ರೆಯೊಂದಿಗೆ ಭೇಟಿಯಾಗೋಣ.